ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಎರಡು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಸುದ್ದಿಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವು ಸುದ್ದಿಗಳು ಈಗ ತಾನೇ ಬಂದಿರುವಂತಹ ಸುದ್ದಿಗಳು, ಹಾಗಾಗಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಎರಡು ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಸುದ್ದಿಗಳಾಗಿರ್ತವೆ, ಎರಡು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಸುದ್ದಿಗಳಾಗಿರ್ತವೆ. ಮೊದಲಿಗೆ ನಮ್ಮ ಇನ್ನೊಂದು ಚಾನಲ್ SMK ಗೆಳೆಯರ ಬಳಗ, ಇದರ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ. ಗೊತ್ತಿಲ್ಲದೆ ಇರೋರು ಈ ಚಾನಲ್ ಅನ್ನು ಕೂಡ ನೋಡಬಹುದು. ಇದರಲ್ಲೂ ಕೂಡ ಸಾಕಷ್ಟು ಉಪಯೋಗಕ್ಕೆ ಬರುವಂತ ವಿಚಾರಗಳನ್ನ ನಾವು ತಿಳಿಸುವಂತ ಪ್ರಯತ್ನ ಮಾಡ್ತಿದೀವಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ನಂತರ ಈ ವಿಡಿಯೋದಲ್ಲಿ ಮುಂದುವರಿಯೋದಕ್ಕೆ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮುಂದುವರಿಯೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಯಾಕಂದ್ರೆ ಇವತ್ತು ಇಂಪಾರ್ಟೆಂಟ್ ಡೇ. ಆಫ್ಟರ್ 4 ಇಯರ್ಸ್ ಮೊದಲ ಬಾರಿಗೆ ರೇಟ್ ಕಟ್ ಆಗುವಂತ ಚಾನ್ಸಸ್ ಕಾಣ್ತಾ ಇದೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು ಗ್ಲೋಬಲ್ ಮಾರ್ಕೆಟ್ಸ್ ಗೆ. ಇವತ್ತು ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, 74 ಪಾಯಿಂಟ್ಸ್ ಅಥವಾ 0.18% ಡೌನ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಅಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಇಲ್ಲ. 11, 11:30 ಸುಮಾರಿಗೆ ರೇಟ್ ಕಟ್ ಬಗ್ಗೆ ಅಥವಾ ರೇಟ್ ಹೈಕ್ ಬಗ್ಗೆ ಡಿಸಿಷನ್ ಬರುತ್ತೆ. ಹೈಕ್ ಅಂತೂ ಆಗೋಲ್ಲ ಅಂತ ಚಾನ್ಸಸ್ ಇಲ್ಲ, ಕಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರೋದು. ಆಗ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಇನ್ ಕೇಸ್ ಯಾರಾದ್ರೂ 11, 11:30ವರೆಗೂ ಎದ್ದಿದ್ರೆ ಬಹುಶಃ 11:30 ಮೇಲೆ ಡಿಸಿಷನ್ ಬರೋದು. ಒಂದ್ಸಲ ಆಗ ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು ಏನ್ ಡಿಸಿಷನ್ ಬಂದಿದೆ ಅಂತ. ಹಾಗೆ ನಂತರ ಪೋವೆಲ್ ಅವರ ಸ್ಪೀಚ್ ಇರುತ್ತೆ. ಅದು ಬಹುಶಃ ಮಧ್ಯರಾತ್ರಿ ಇರುತ್ತೆ, ಅಂದ್ರೆ ಇನ್ನು 1, 1:30 ಮೇಲೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡೋಣ. ಆಸ್ ಆಫ್ now 74 points ಅಂತ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗ್ತಿದೆ ಮಾರ್ಕೆಟ್. ಆಲ್ಮೋಸ್ಟ್ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಇದೇ ರೀತಿ ಮೂವ್ ಆಗ್ತಿದೆ. ಅದೇ ರೀತಿ Dow Jones ಕೂಡ ಮೂವ್ ಆಗ್ತಿದೆ. ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, 22 ಪಾಯಿಂಟ್ಸ್ ಅಥವಾ 0.13% ಪಾಸಿಟಿವ್ ಅಲ್ಲಿ ಮೂವ್ ಆಗ್ತಿದೆ. ಇಲ್ಲೂ ಕೂಡ ಕಾಶಿಯಸ್ ಆಗಿ ಮೊಮೆಂಟಮ್ ಬರ್ತಾ ಇದೆ. ನಂತರ ಒಂದು ಇಂಪಾರ್ಟೆಂಟ್ ನ್ಯೂಸ್ ಅದೇನಂತಂದ್ರೆ, ಫೆಡ್ ರೇಟ್ ಕಟ್ ಸೈಕಲ್ಸ್ ಈ ಹಿಂದೆ ಆಗಿರುವಂತಹ ಸಮಯದಲ್ಲಿ ನಮ್ಮ ನಿಫ್ಟಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅನ್ನುವಂತ ಚಾರ್ಟ್ ಇದು. ಕ್ಲಾರಿಟಿ ಇಲ್ಲ ಈ ಚಾರ್ಟ್ ಅಲ್ಲಿ, ಬಟ್ ಸಿಕ್ಕಿದ್ದೆ ಇಂಥದ್ದು. ಹಾಗಾಗಿ ಇದನ್ನೇ ನಿಮ್ಮ ಮುಂದೆ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಈಸಿಂಗ್ ಇಲ್ಲೇನು ಗ್ರೀನ್ ಅಲ್ಲಿ ಇದೆ, ಅದೆಲ್ಲ ಕೂಡ ರೇಟ್ ಕಟ್ ಆದಂತ ಸಮಯಗಳು. ಹಾಗೆ ಟೈಟ್ನಿಂಗ್ ಅಂತ ಇರುವಂತ ಕಡೆ ರೇಟ್ ಹೈಕ್ ಆದಂತ ಸಮಯ ಆಗಿರುತ್ತೆ. ಎಸ್ಪೆಷಲಿ ನೋಡಬಹುದು, 1990 ಜುಲೈಯಲ್ಲಿ ರೇಟ್ ಕಟ್ ಆಗಿದೆ. ಆ ಸಮಯದಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅಂತ. 90 ಜುಲೈಯಿಂದ 94 ಫೆಬ್ರವರಿವರೆಗೂ ನಮ್ಮ ನಿಫ್ಟಿ 310% ಅಪ್ ಆಗಿದೆ. ರೇಟ್ ಕಟ್ ಸೈಕಲ್ ಇದು. 90ರಿಂದ 94, 4 ವರ್ಷ 310% ಅಪ್ ಆಗಿದೆ. ಆನಂತರ ಇದು ಟೈಟನಿಂಗ್ ಫೇಸ್, ಅಂದ್ರೆ ರೇಟ್ ಹೈಕ್ ಮಾಡೋ ಫೇಸ್ 94, 95ರಲ್ಲಿದೆ. ಅಲ್ಲಿ 23% ಡೌನ್ ಆಗಿದೆ. ನಂತರ ಈಸಿಂಗ್ ಸೈಕಲ್ ನೋಡಬಹುದು, ಜುಲೈ 95ರಿಂದ ಮಾರ್ಚ್ 97ರವರೆಗೂ 2 ವರ್ಷ, ಆಗ 13% ಅಪ್ ಆಗಿದೆ. ನಂತರ ಈಸಿಂಗ್ ಸೈಕಲ್ ನೋಡಬಹುದು, ಸೆಪ್ಟೆಂಬರ್ 98ರಿಂದ ಜೂನ್ 99, 31% ಅಪ್ ಆಗಿದೆ. ನಂತರ ಇಲ್ಲಿ ನೋಡಬಹುದು, ಜನವರಿ 2001ರಿಂದ ಜನವರಿ ಸಾರಿ ಜೂನ್ 2004, ಇಲ್ಲಿ 17% ಅಪ್ ಆಗಿದೆ 3 ಇಯರ್ಸ್ ಅಲ್ಲಿ. ನಂತರ ಈಸಿಂಗ್ ಸೈಕಲ್ ನೋಡಬಹುದು, ಸೆಪ್ಟೆಂಬರ್ 2007 ಇಂದ ಡಿಸೆಂಬರ್ 2015, ಇಲ್ಲಿ 70% ಅಪ್ ಆಗಿದೆ. ಆಲ್ಮೋಸ್ಟ್ 8 ವರ್ಷ ಅಂತ ದೊಡ್ಡ ಮಟ್ಟದ ಗೇನ್ ಆಗಿಲ್ಲ, ಬಟ್ 70% ಅಪ್ ಆಗಿದೆ. ನಂತರ ಜುಲೈ 19ರಿಂದ ಮಾರ್ಚ್ 22, ಇಲ್ಲಿ 53% ಅಪ್ ಆಗಿದೆ.
ಅಂದ್ರೆ ಆ ಈಸಿಂಗ್ ಸೈಕಲ್ ಏನಿತ್ತು, ಅಲ್ಲಿ ಎಲ್ಲಾ ಕಡೆ ಕೂಡ ನಮ್ಮ ನಿಫ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಂಗ್ ನೋಡಿದ್ರೆ ಟೈಟನಿಂಗ್ ಫೇಸ್ ಅಲ್ಲೂ ಕೂಡ, ಅಂದ್ರೆ ಯಾವಾಗ ರೇಟ್ ಹೈಕ್ ಅನ್ನ ಮಾಡಿದ್ರು ಅಂತ ಸಮಯದಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಎರಡೇ ಎರಡು ಸಲ ಮಾತ್ರ ನೋಡ್ಬೋದು ನೀವು ಇಲ್ಲಿ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿರೋದು. ಟೈಟನಿಂಗ್ ಫೇಸ್ 23%, ಆನಂತರ ಇಲ್ಲಿ 97ರಿಂದ 98 14%. ಇನ್ನೆಲ್ಲ ಕೂಡ ಪಾಸಿಟಿವ್ ಅಲ್ಲೇ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ನಮ್ಮ ನಿಫ್ಟಿ ಆ ಸೈಕಲ್ಗಳಲ್ಲಿ. ಇದು long term impact, short term ಅಲ್ಲ. ಈಗಾಗಲೇ ಈ ಹಿಂದಿನ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೀನಿ. ಸೊ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದೇನೋ, ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಲಾಂಗ್ ಟರ್ಮ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ರೇಟ್ ಕಟ್ಗೆ ನೆಗೆಟಿವ್ ಆಗಾದ್ರೂ ರಿಯಾಕ್ಟ್ ಮಾಡಲಿ ಮಾರ್ಕೆಟ್, ಪಾಸಿಟಿವ್ ಆಗಾದ್ರೂ ರಿಯಾಕ್ಟ್ ಮಾಡಲಿ. ಇನ್ ಕೇಸ್ ನೆಗೆಟಿವ್ ರಿಯಾಕ್ಟ್ ಮಾಡಿದ್ರೆ ಒಳ್ಳೆ ಸ್ಟಾಕ್ಗಳು ಏನಾದರೂ ಡಿಸ್ಕೌಂಟ್ ಅಲ್ಲಿ ಸಿಕ್ಕರೆ 10, 20, 30% ಅಂತ ಸಮಯದಲ್ಲಿ ಆಡ್ ಮಾಡೋಕ್ಕೂ ಕೂಡ ಪ್ರಯತ್ನ ಪಡ್ಬೋದು, ಎಸ್ಪೆಷಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಅನ್ನ. ನೋಡೋಣ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನಂತರ ಎರಡನೇ ನ್ಯೂಸ್ಗೆ ಬರೋದಾದ್ರೆ, ಮಿಡ್ಲ್ ಈಸ್ಟ್ ಇಂದ ಬಂದಿರುವಂತ ನ್ಯೂಸ್. ಈಗಾಗಲೇ ನಿಮಗೆ ಸುಮಾರು ಜನರಿಗೆ ಗೊತ್ತಿದೆ ಪೇಜರ್ ಬ್ಲಾಸ್ಟ್ ಬಗ್ಗೆ. In Lebanon kill at least nine including Hezbollah fighters, leave 2800 wounded, Israel blamed. ಈ ಪೇಜರ್ ಬ್ಲಾಸ್ಟ್ ನಿಂದ ಸುಮಾರು 2800 ಜನರಿಗೆ ಗಾಯ ಆಗಿದೆ. 2800 ಪೇಜರ್ಸ್ ಬ್ಲಾಸ್ಟ್ ಆಗಿದ್ದಾವೆ ಅನ್ನುವಂತ ಸುದ್ದಿ ಇದೆ. ಜೊತೆಗೆ ಅಲ್ಲಿ ಜಸ್ಟ್ 3 ಗ್ರಾಮ್ ಎಕ್ಸ್ಪ್ಲೋಸಿವ್ಸ್ ಇಟ್ಟು ಅದನ್ನ ಕೋಡಿಂಗ್ ಮೂಲಕ ಬ್ಲಾಸ್ಟ್ ಮಾಡಿದ್ದಾರೆ ಅನ್ನುವಂತ ಸುದ್ದಿ ಇದೆ. ಮೊಸಾದ್ ತುಂಬಾನೇ ನೀಟಾಗಿ ವರ್ಕ್ ಮಾಡಿದೆ ಅಂತ ಸುದ್ದಿ ಇದೆ. ಬಟ್ ಇದನ್ನ ಇಸ್ರೇಲ್ ಒಪ್ಕೊಂಡು ಇಲ್ಲ ಅಥವಾ ಡಿಕ್ಲೈನ್ ಕೂಡ ಮಾಡಿಲ್ಲ, ನಾವು ಮಾಡಿಲ್ಲ ಅಂತ. ಎಲ್ರಿಗೂ ಕೂಡ ಇಸ್ರೇಲ್ ಮೇಲೆ ಡೌಟ್ ಇದ್ದೇ ಇದೆ, ಅವರೇ ಮಾಡಿರ್ತಾರೆ ಅಂತ. ಇದು ಒಂದನೇ ನ್ಯೂಸ್ ಆಯ್ತು. ಆದ್ರೆ ಇದಕ್ಕೆ ಅಡಿಷನಲ್ ಆಗಿ ಇನ್ನೊಂದು ನ್ಯೂಸ್ ಬಂದಿದೆ. ಇದು ಹಳೆ ನ್ಯೂಸ್ ಆಕ್ಚುಲಿ, ಯಾಕಂದ್ರೆ ಈಗಾಗಲೇ ಮಧ್ಯಾಹ್ನನೇ ಬಂದಿದ್ದಂತ ನ್ಯೂಸ್. ಬಟ್ ಈಗ ಲೇಟೆಸ್ಟ್ ಇನ್ನೊಂದು ನ್ಯೂಸ್ ಬಂದಿದೆ. ಅದೇನು ಅಂತ ನೋಡೋದಾದ್ರೆ ಗೆಳೆಯರೆ ನೋಡಬಹುದು, "Walkie talkies explode across Lebanon day after deadly pager explosions, report." So walkie talkies explode ಆಗಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಇದು latest news, 8 ಗಂಟೆ ಮೇಲೆ ಬಂದಿರುವಂತ ನ್ಯೂಸ್. ಅದರಲ್ಲೂ ಏನು ನಿನ್ನೆಯ ಪೇಜರ್ ಬ್ಲಾಸ್ಟ್ ಅಲ್ಲಿ ಗಾಯಗೊಂಡಿದ್ರು ಅಥವಾ ಸತ್ತೋಗಿದ್ರು, ಅವರ ಶವ ಸಂಸ್ಕಾರಗಳನ್ನ ಮಾಡ್ತಾ ಇದ್ರಲ್ಲ, ಅಲ್ಲೆಲ್ಲ ವಾಕಿ ಟಾಕಿ ಯೂಸ್ ಮಾಡ್ತಾ ಇದ್ರಂತೆ, ಅದೆಲ್ಲ ಕೂಡ ಬ್ಲಾಸ್ಟ್ ಆಗಿದೆ. ಆ ರೀತಿಯ ಅಪ್ಡೇಟ್ಗಳು ಬಂದಿದೆ ಈಗ. ಅದಕ್ಕೂ ಕೂಡ ಅಗೇನ್ ಇಸ್ರೇಲನ್ನೇ ದೂರ್ತಾರೆ. ಅವರೇ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಅವರು ಒಪ್ಕೊಳ್ಳೋದು ಇಲ್ಲ. ಒಪ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನೋಡೋಣ. ಇದರಿಂದ ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಮತ್ತೆ ಜಾಸ್ತಿ ಆಗುವಂತ ಚಾನ್ಸಸ್ ಇದೆ. ಅದು ಕೂಡ ಮುನ್ನೆಲೆಗೆ ಬರುತ್ತೆ ನಾಳೆ ನಮ್ಮ ಮಾರ್ಕೆಟ್ಗೆ. So in case rate cut ಇಂದ ಪಾಸಿಟಿವ್ ಇಂಪ್ಯಾಕ್ಟ್ ಆದ್ರೆ ಬಹುಶಃ ಈ ಮಿಡ್ಲ್ ಈಸ್ಟ್ ಟೆನ್ಷನ್ ಸ್ವಲ್ಪ ಕಣ್ಮರೆ ಆಗ್ಬೋದು ಶಾರ್ಟ್ ಟರ್ಮ್ಗೆ. ಇನ್ ಕೇಸ್ ಅಲ್ಲೇನಾದ್ರೂ ನೆಗೆಟಿವ್ ಇತ್ತು ಅಂದ್ರೆ ಇದು ನೆಗೆಟಿವ್ ನ್ಯೂಸ್ ಮತ್ತೆ ಗೊತ್ತಲ್ಲ, ಉರಿಯೋ ಬೆಂಕಿಗೆ ತುಪ್ಪ ಅಲ್ಲ ಪೆಟ್ರೋಲ್ ಸುರಿದಂಗ್ ಆಗ್ಬೋದು, ಇನ್ ಕೇಸ್ ಏನಾದ್ರೂ ಅಲ್ಲಿಂದ ನೆಗೆಟಿವ್ ನ್ಯೂಸ್ ಬಂದ್ರೆ. ಹಾಗಾಗಿ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ನಾಳೆಯ ಮಾರ್ಕೆಟ್ ಪರ್ಫಾರ್ಮೆನ್ಸ್. ನೋಡೋಣ ಇವತ್ತು ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಹಾಗೆ ಇದ್ರ ಬಗ್ಗೆ ಇನ್ನು ಡೀಟೇಲ್ ಆಗಿ ಯಾವ್ಯಾವ ಅಪ್ಡೇಟ್ಗಳು ಬರ್ತವೆ ಅಂತಾನು ಕೂಡ ನೋಡೋಣ.
ಜೊತೆಗೆ ಇದಾದ ನಂತರ ನಾವು ಆಯಿಲ್ ಹೇಗೆ ರೆಸ್ಪಾಂಡ್ ಮಾಡ್ತಿದೆ ಒಂದ್ಸಲ ಅದನ್ನ ನೋಡೋದಾದ್ರೆ, ಇಲ್ಲೇನಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಇಲ್ಲ. 73 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಜೊತೆಗೆ ನೆಗೆಟಿವ್ ಆಗಿ ಇದೆ, ಪಾಸಿಟಿವ್ ಏನಿಲ್ಲ. As of now normal performance crude ಅಲ್ಲಿ ಕಂಡು ಬರ್ತಾ ಇದೆ. ನೋಡೋಣ ಬೆಳಗ್ಗೆ ಅಷ್ಟರಲ್ಲಿ ಏನಾದ್ರು ಚೇಂಜಸ್ ಆಗುತ್ತಾ ಅಂತ. ಸೊ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ ಗೆಳೆಯರೆ, IREDA ಕಂಪನಿಗೆ ಸಂಬಂಧಪಟ್ಟಂತೆ ಬಿಗ್ BREAKING NEWS ಒಂದು ಬಂದಿದೆ. ನೋಡಬಹುದು, ಈ ಹಿಂದೆನೆ ಬಂದಿತ್ತು ಈ ನ್ಯೂಸ್. 4,500 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಕಂಪನಿ ಮಾಡಿತ್ತು ಈ ಹಿಂದೆನೆ. ಆ ಸಮಯದಲ್ಲಿ ನಾನು ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೆ, ನೀವು ನೋಡಿರೋರಿಗೆ ಗೊತ್ತಿರುತ್ತೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ದೀಪಂ ಅಪ್ರೂವಲ್ ನ ಕೊಟ್ಟಿದೆ. ಸೊ ದೀಪಂ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, Department of Investment and Public Asset Management. ಇದರಿಂದ ಅಪ್ರೂವಲ್ ಕೂಡ ಸಿಕ್ಕಿದೆ IREDAಗೆ 4,500 ಕೋಟಿ ಫಂಡ್ ರೈಸ್ ಮಾಡಲಿಕ್ಕೆ ವಯಾ QIP. So QIP ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಅರೌಂಡ್ 7% ಈಕ್ವಿಟಿನ ಈ ಮೂಲಕ ಸೇಲ್ ಮಾಡುತ್ತೆ ಕಂಪನಿ. ಸೊ 7% ಈಕ್ವಿಟಿ ಡೈಲ್ಯೂಟ್ ಮಾಡುತ್ತೆ ಅಂತಂದ್ರೆ ಎಷ್ಟಿದೆ promoter holding as of now ಅಂತ ನಾವು ಒಂದ್ಸಲ ನೋಡೋದಾದ್ರೆ, ನೋಡಬಹುದು, 75% ಇತ್ತು ಪ್ರೊಮೋಟರ್ ಹೋಲ್ಡಿಂಗ್. ಮತ್ತೆ ಅದರಲ್ಲಿ 7% ಶೇರ್ಸ್ ಡೈಲ್ಯೂಟ್ ಕೂಡ ಮಾಡ್ತಾರೆ ಈಗ. ಅಂದ್ರೆ ಇಲ್ಲೇನು ಮ್ಯಾಂಡೇಟರಿ ಸ್ಟೇಕ್ ಸೇಲ್ ಮಾಡಬೇಕು ಅನ್ನುವಂತ ರೂಲ್ಸ್ ಏನಿರಲಿಲ್ಲ. ಬಟ್ ಕಂಪನಿ ಫಂಡ್ ರೈಸ್ ಮಾಡುವಂತ ಉದ್ದೇಶದಿಂದ ಸ್ಟೇಕ್ ಅನ್ನ ಡೈಲ್ಯೂಟ್ ಮಾಡ್ತಿದೆ. ಅಂದ್ರೆ ಸ್ಟೇಕ್ ಸೇಲ್ ಮಾಡಿ 4,500 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಅದಕ್ಕೆ ದೀಪಮ್ ಇಂದ ಅಪ್ರೂವಲ್ ಕೂಡ ಸಿಕ್ಕಿದೆ. ನಾಳೆ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ಹಿಂದೆ ನ್ಯೂಸ್ ಬಂದಿತ್ತು, FPO ಮೂಲಕ ಮಾಡುತ್ತಾ ರೈಟ್ ಇಶ್ಯೂನ, ಪ್ರಿಫರೆನ್ಷಿಯಲ್ ಇಶ್ಯೂನ ಅಂತ. ಫೈನಲಿ QIP ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಇಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಓನ್ಲಿ ಇನ್ಸ್ಟಿಟ್ಯೂಷನ್ಸ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನಲ್ ಪ್ಲೇಸ್ಮೆಂಟ್ ಅಂತಾನೆ ಅರ್ಥ QIP ಅಂತಂದ್ರೆ ಫುಲ್ ಫಾರ್ಮ್. ಸೊ ಓನ್ಲಿ ಇನ್ಸ್ಟಿಟ್ಯೂಷನ್ಸ್ ಮಾತ್ರ ಪಾರ್ಟಿಸಿಪೇಟ್ ಮಾಡ್ತಾರೆ, ನಮ್ಗೆ ನಿಮ್ಗೆ ಅವಕಾಶ ಇರೋದಿಲ್ಲ. ಈಗ ಎಲ್ಲೆಲ್ಲೂ ಯಾವಾಗ ಅಂತ ಡೇಟ್ ಕಾಣ್ತಾ ಇಲ್ಲ. As of now date announcement ಇಲ್ಲ ಅಥವಾ ಫ್ಲೋರ್ ಪ್ರೈಸ್ ಆಗಲಿ ಅನೌನ್ಸ್ಮೆಂಟ್ ಇಲ್ಲ. ಬಹುಶಃ ನಾಳೆ ನಾಡಿದ್ರಲ್ಲಿ ಅದನ್ನು ಕೂಡ ಅಪ್ಡೇಟ್ ಅನ್ನ ಕೊಡಬಹುದು. ಇನ್ ಕೇಸ್ ಕಂಪನಿಯ ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನಾವು ನೋಡಿದ್ರೆ, 6 ಮಂತ್ಸ್ ಅಲ್ಲಿ 70% ಇದೆ. ಇನ್ ಕೇಸ್ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 21-22% ಡೌನ್ ಪರ್ಫಾರ್ಮೆನ್ಸ್ ಇದೆ ಈಗಲೂ ಕೂಡ. ಹಾಗೆ ಈ ಕಂಪನಿ ಬಗ್ಗೆ ನಾವು ನೋಡೋದಾದ್ರೆ, ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ನಿಮಗೆ ಗೊತ್ತಿದೆ, ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ಗೆ ಸೇರಿರೋ ಕಂಪನಿ ಆಗಿರೋದ್ರಿಂದ ಖಂಡಿತ ಇಲ್ಲಿ ಗ್ರೋತ್ಗೆ ಅವಕಾಶ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು, ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ. ಯಾಕಂದ್ರೆ ಮುಂದಿನ ತಿಂಗಳಲ್ಲಿ ಅಥವಾ ನೆಕ್ಸ್ಟ್ 6 ತಿಂಗಳಲ್ಲಿ ಏನಾಗುತ್ತೆ ಯಾರಿಗೂ ಗೊತ್ತಿರೋದಿಲ್ಲ. ಈಗಲೇ ನೋಡಬಹುದು, 20-21% ಡೌನ್ ಇದೆ ಹೈಯಿಂದ. ಈ ರೀತಿಯ ಪರ್ಫಾರ್ಮೆನ್ಸ್ ಗಳು ಕೂಡ ನೋಡ್ಲಿಕ್ಕೆ ಸಿಗಬಹುದು. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡ್ರೆ ಖಂಡಿತ ಈ ಸೆಕ್ಟರ್ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಸ್ಟಡಿ ಮಾಡೋದಾದ್ರೆ IREDA study ಮಾಡಬಹುದು. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ ಅದು Tata Power ಕಂಪನಿ. ಇವತ್ತು 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ನೀವು ಇಲ್ಲಿ ನೋಡಬಹುದು. Tata Power arm backs 400 megawatt hybrid project in Maharashtra. 400 Megawatt hybrid project Tata Power ನ ಸಬ್ಸಿಡಿಯರಿ ಕಂಪನಿಗೆ ಸಿಕ್ಕಿದೆ. ಅಬ್ವಿಯಸ್ಲಿ ಸಬ್ಸಿಡಿಯರಿಗೆ ಸಿಕ್ಕಿದೆ ಅಂತಂದ್ರೆ ಅದರ ಬೆನಿಫಿಟ್ ಟಾಟಾ ಪವರ್ಗೂ ಕೂಡ ಸಿಕ್ಕೇ ಸಿಗುತ್ತೆ, ಅದು ಪೇರೆಂಟ್ ಕಂಪನಿ ಆಗಿರೋದ್ರಿಂದ. ನೀವು ಇಲ್ಲಿ ನೋಡಬಹುದು, 400 ಮೆಗಾವಾಟ್ ಹೈಬ್ರಿಡ್ ಪ್ರಾಜೆಕ್ಟ್. ಹೈಬ್ರಿಡ್ ಅಂದ್ರೆ ಇಲ್ಲಿ ವಿಂಡ್ ಪವರ್ ಇರುತ್ತೆ, ಸೋಲಾರ್ ಪವರ್ ಇರುತ್ತೆ, ಎರಡು ಇರುತ್ತೆ. ನೋಡಬಹುದು, Tata Power Renewable Energy secured a letter of award from Maharashtra State Electricity Distribution Company for the development of 400 megawatt wind solar hybrid project in Maharashtra. Tata Power Renewable Energy is a wholly owned subsidiary of Tata Power Company. ನೀವು ಇಲ್ಲಿ ನೋಡಬಹುದು. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ನಿಮಗೆ ಗೊತ್ತಿದೆ, ಇದು ಕೂಡ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇತ್ತೀಚೆಗೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿದೆ. 1.4 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಜೊತೆಗೆ ಟಾಟಾ ಗ್ರೂಪ್ ನ ಕಂಪನಿ. ಅದೊಂದು ಪಾಯಿಂಟ್ ಅನ್ನು ಕೂಡ ನಾವು ಅಬ್ಸರ್ವ್ ಮಾಡಬಹುದು. ಒನ್ ಇಯರ್ ಅಲ್ಲಿ ನೋಡಬಹುದು, 65% ಅಪ್ ಆಗಿದೆ ಸ್ಟಾಕ್. 5 ಇಯರ್ಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2007-8ರಿಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಸೊ ಒನ್ಸ್ ರಿನ್ಯೂವಬಲ್ ಎನರ್ಜಿ ಯಾವಾಗ ಮುನ್ನೆಲೆಗೆ ಬಂತು, ಸೊ ಆನಂತರ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಟಾಟಾ ಪವರ್ ಅನ್ನು ಕೂಡ. ಇಲ್ಲೂ ಕೂಡ ಖಂಡಿತ ಒಳ್ಳೆ ಅವಕಾಶ ಇದ್ದೇ ಇದೆ. ಇಲ್ಲೂ ಕೂಡ ಅಗೇನ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಸ್ಟಡಿ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಆಲ್ಮೋಸ್ಟ್ ಏಪ್ರಿಲ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್, ಕನ್ಸಾಲಿಡೇಟ್ ಆಗ್ಬಿಟ್ಟಿದೆ. ಇಂತಹ ಸಮಯದಲ್ಲಿ ಯಾರು ಕೂಡ ಹತ್ತ ಕಡೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಆಕ್ಚುಲಿ ರೈಟ್ ಟೈಮ್ ಅಂತಾನೆ ಹೇಳ್ಬೋದು ಇಂತಹ ಸಮಯನ. ಸ್ಟಾಕ್ ಕನ್ಸಾಲಿಡೇಟ್ ಆಗಿದೆ, ತುಂಬಾ ಮೇಲೇನೂ ಹೋಗ್ತಿಲ್ಲ, ತುಂಬಾ ಕೆಳಗಡೆನೂ ಹೋಗ್ತಿಲ್ಲ. ಇಂತಹ ಸಮಯದಲ್ಲಿ ಇನ್ವೆಸ್ಟ್ ಮಾಡಿ ಕಾಯ್ದು ಕೂತ್ಕೊಳ್ಬೇಕು ರ್ಯಾಲಿ ಬರೋ ಸಮಯನ. ಯಾಕಂದ್ರೆ ಇವತ್ತಲ್ಲ ನಾಳೆ ರ್ಯಾಲಿ ಬರೋದು ಬಂದೇ ಬರುತ್ತೆ, ಅದ್ರಲ್ಲಿ ಏನ್ ಡೌಟೇ ಇಲ್ಲ. ಬಟ್ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಮಾಡೋದೇನಂದ್ರೆ ರ್ಯಾಲಿ ಬಂದಾಗ ಇನ್ವೆಸ್ಟ್ ಮಾಡ್ತಾರೆ, ಎಸ್ಪೆಷಲಿ ಈ ರೀತಿ ಸಮಯದಲ್ಲಿ. ಆನಂತರ ಹೈಯಿಂದ ಒಂದು 10-20% ಕರೆಕ್ಷನ್ ಆದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಕೂಡ ಆಗ್ತಾರೆ. ಹಾಗಾಗಿನೇ most of the time retail investors loss ಮಾಡ್ಕೊಳ್ತಾರೆ, ಇಲ್ಲ ಕಡಿಮೆ ರಿಟರ್ನ್ಸ್ ಅಲ್ಲಿ ಎಕ್ಸಿಟ್ ಆಗಿರ್ತಾರೆ. 500% ರಿಟರ್ನ್ ಸಿಗೋತ್ತಾಗೆ 50% ತಗೊಂಡು ಎಕ್ಸಿಟ್ ಆಗಿರ್ತಾರೆ. ಯಾಕೆಂತಂದ್ರೆ ತಾಳ್ಮೆ ಇರೋದಿಲ್ಲ. ಸೊ ತಾಳ್ಮೆ ಇರಲೇಬೇಕು ಮಾರ್ಕೆಟ್ ಅಲ್ಲಿ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತಂದ್ರೆ. ಆ ನಿಟ್ಟಿನಲ್ಲಿ ನೀವು ಲಾಂಗ್ ಟರ್ಮ್ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಟಾಟಾ ಪವರ್ ಅಲ್ಲೂ ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಟಾಟಾ ಪವರ್ ಅಂಡ್ IREDA ಎರಡನ್ನೂ ಕೂಡ. ಜೊತೆಗೆ ನಾಳೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಖಂಡಿತ ನನಗಂತೂ ಕುತೂಹಲ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತಾನೆ ಎಕ್ಸ್ಪೆಕ್ಟೇಷನ್ ಇರೋದು. ಬಟ್ ನೋಡೋಣ, ಯಾಕಂದ್ರೆ ಫೈನಲಿ ಮಾರ್ಕೆಟ್ ನಮಗೆ ದಾರಿ ತೋರಿಸೋದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನೋಡೋಣ. ಸೊ ನಾಳೆ ಬೆಳಗ್ಗೆ ಎದ್ದೊಂದ್ಸಲ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿ, ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ನಮ್ಮ ಮಾರ್ಕೆಟ್ ರಿಯಾಕ್ಟ್ ಮಾಡಬಹುದು ಅಂತ. ಸೊ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವಂತೂ ನೋಡೇ ನೋಡ್ತೀವಿ. ಬಟ್ ಅದಕ್ಕೆ ಮುಂಚೆ ನೀವು ಕೂಡ ನೋಡಿದ್ರೆ ನಿಮಗೂ ಕೂಡ ಒಂದು ಹಿಂಟ್ ಸಿಕ್ಕೇ ಸಿಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.